ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಾನು ಲೈವ್ ಬಂದಾಗ ಅಥವಾ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಈ ಥರ ಯಾವುದೇ ಪೋಸ್ಟ್ಗಳನ್ನ ಮಾಡಿದಾಗ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ಸಮರ್ಥ ಅಕಾಡೆಮಿನಲ್ಲಿ ಜುಲೈ 1, 2024ರಿಂದ ಸಾಮಾನ್ಯ ಕನ್ನಡಕ್ಕೆ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾ ಇದೆ. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮುಂಬರುವಂಥ ಸಾಮಾನ್ಯ ಕನ್ನಡ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದೆ. FDA 2017 question paper ಕೂಡ 168. ಇದರಲ್ಲಿ 12 ಪ್ರಶ್ನೆಗಳನ್ನ ನೋಡಿದ್ದು. 13ನೇ ಪ್ರಶ್ನೆ, ವಿರುದ್ಧಾರ್ಥಕ ಪದಗಳು ಅಥವಾ ವಿರುದ್ಧ ಅರ್ಥವನ್ನು ಸೂಚಿಸುವಂಥ ಪದಗಳು. ನಾಕ, ನರಕ, ಸ್ವರ್ಗ, ನಾಯಕ, ಮೂಕ. ವಿರುದ್ಧಾರ್ಥಗಳನ್ನು ಆನ್ಸರ್ ಮಾಡಬೇಕಾದ್ರೆ ಅವ್ರು ಕೊಟ್ಟಿರುವಂಥ ಪದದ ಅರ್ಥ ಏನು ಅಂತ ಮೊದಲು ತಿಳ್ಕೊಳ್ಳಿ ಪರೀಕ್ಷಾ ಕೊಠಡಿನಲ್ಲಿ. ನಂತರ ಕೊಟ್ಟಿರ್ತಕ್ಕಂಥ 4 ಆಪ್ಷನ್ಗಳು ನರಕ, ಸ್ವರ್ಗ, ನಾಯಕ, ಮೂಕ, ಇವುಗಳ ಅರ್ಥ ಏನು ಅಂತ ನೋಡಿಕೊಂಡು ನಿಮಗೆ ಈಸಿಯಾಗಿ ವಿರುದ್ಧವಾದಂಥ ಅರ್ಥವನ್ನು ಸೂಚಿಸ್ತಕ್ಕಂಥ ಪದ ಯಾವುದು ಅಂತ. ಸಾಮಾನ್ಯವಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಪದದ ಅರ್ಥವನ್ನು ಸೂಚಿಸುವಂಥದ್ದೇ ಇರುತ್ತೆ, ಇನ್ನೊಂದು ವಿರುದ್ಧಾರ್ಥವನ್ನು ಸೂಚಿಸುವಂಥದ್ದು ಇರುತ್ತೆ. ನಾಕ ಅಂದರೆ ಸ್ವರ್ಗ, ಸಾರಿ ಕರೆಕ್ಟ್, ನಾಕ ಅಂದರೆ ಸ್ವರ್ಗ, ಅದರ ವಿರುದ್ಧಾರ್ಥವನ್ನು ಸೂಚಿಸುವಂಥದ್ದು ನರಕ. ಆಪ್ಷನ್ 1 ಇದಕ್ಕೆ ಸರಿಯಾದಂಥ ಉತ್ತರ. ಪ್ರಶ್ನೆ 14, ಆದಿ, ಅದರ ಅರ್ಥ ಪ್ರಾರಂಭ ಅಥವಾ ಆರಂಭ ಅಂತ. ಇಲ್ಲಿ 4 ಆಯ್ಕೆಗಳಿದ್ದಾವೆ: ಆರಂಭ, ಆದಿ, ಅಂತ್ಯ, ಅನಂತ. ಇವು ನಾಲ್ಕನ್ನು ನೋಡಿದ್ರೆ ಕೊಟ್ಟಿರುವಂಥ ಪದದ ಅರ್ಥ ಅದರ ವಿರುದ್ಧಾರ್ಥವನ್ನು ಸೂಚಿಸುವಂಥದ್ದು. ಆಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಆದಿ ಅಂದರೆ ಪ್ರಾರಂಭ ಅಥವಾ ಆರಂಭ ಅಥವಾ ಮೊದಲು ಅಂತ. ಅದರ ವಿರುದ್ಧಾರ್ಥವನ್ನು ಸೂಚಿಸುವಂಥದ್ದು ಅಂತ್ಯ. ಅಂತ್ಯ ಅಂದರೆ ಕೊನೆ, ಮುಕ್ತಾಯ ಅನ್ನುವಂಥದ್ದು. ಪ್ರಶ್ನೆ 15, ನಿರ್ಗಮನ, ಇದರ ವಿರುದ್ಧಾರ್ಥವನ್ನು ಸೂಚಿಸುವಂಥ ಪದ ಸಂಗಮನ, ದುರ್ಗಮನ, ಸದ್ಗಮನ, ಆಗಮನ. ವಿರುದ್ಧಾರ್ಥದಲ್ಲಿ ಕೆಲವೊಂದು ಈಸಿ ಇರ್ತವೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 7ರಿಂದ 8 ಪ್ರಶ್ನೆ ಕೊಟ್ಟಿದ್ದಾರೆ. 2 ಅಥವಾ 3 ಕಠಿಣ ಇರ್ತವೆ, ಇನ್ನು ಉಳಿದಂಥವು ಸರಳವಾಗಿ ಇರ್ತವೆ. ನಿರ್ಗಮನ, ಇದರ ವಿರುದ್ಧಾರ್ಥವನ್ನು ಸೂಚಿಸುವಂಥ ಪದ ಆಗಮನ. 16, ಸೃಷ್ಟಿ, ಇದೊಂದು ಕಠಿಣವಾದಂಥ ಪ್ರಶ್ನೆ. ವೆಷ್ಟಿ, ನಾಶ, ಲಯ, ಪ್ರಳಯ. ಇಲ್ಲಿ ಆಪ್ಷನ್ 1 ಮತ್ತು ಆಪ್ಷನ್ 4 ಅಲ್ಲ ಅಂತ ಗೊತ್ತಾಗುತ್ತೆ. ಇಲ್ಲಿ ನಾಶ ಮತ್ತು ಲಯ ಇವೆರಡರಲ್ಲಿ ಒಂದು. ಇದಕ್ಕೆ ಸಾಮಾನ್ಯವಾಗಿ ಎಲ್ಲರೂ ಬರೆದಂಥ ಉತ್ತರ ಆಪ್ಷನ್ 2 ಅಥವಾ ಬಿ. ಆದರೆ KPSC ಅವರು ಪ್ರಕಟ ಮಾಡಿದಂಥ ಉತ್ತರ ಆಪ್ಷನ್ ಸಿ. ಮತ್ತು ತುಂಬ ಜನ ಅಬ್ಜೆಕ್ಷನ್ನ ಫೈಲ್ ಮಾಡಿದ್ರು, ಆದರೆ ಅವರು ಕನ್ಸಿಡರ್ ಮಾಡಲಿಲ್ಲ. ಫೈನಲ್ ಕೀ ಆನ್ಸರ್ ಅಥವಾ ರಿವೈಸ್ಡ್ ಕೀ ಆನ್ಸರ್ ಏನಂತ ಹೇಳ್ತೀವಲ್ಲ, ಅದರಲ್ಲಿ ಅವರು ಲಯ ಅನ್ನೋದನ್ನೇ ಉಳಿಸ್ಕೊಂಡು, ಲಯ ಲಯ ಅಂದರೆ ನಾಶ ಅಂತಲೇ ಅರ್ಥ, ಲಯಕಾರ, ಸೃಷ್ಟಿ, ಲಯ.
2 ಮತ್ತು 3 ಅಂತಲೂ ಆನ್ಸರ್ ಬಿಡಲಿಲ್ಲ ಅವರು. 3 ಅಂತ ಒಂದೇ ಒಂದು ಆಪ್ಷನ್ ಉಳ್ಕೊಂಡ್ರು. ಇದಕ್ಕೆ ನನ್ನ ಹತ್ರ ರಿವೈಸ್ಡ್ ಕೀ ಆನ್ಸರ್ ಇದೆ. ಲಯ ಅಂದ್ರೂ ಲಯಕಾರ ಅಂತಲೂ ಒಂದು ಪದ ಬಳಕೆ ಆಗುತ್ತೆ. ಇದು ಸ್ವಲ್ಪ ಕಠಿಣವಾದಂಥ ಪ್ರಶ್ನೆ. ನೆಕ್ಸ್ಟ್ ಪರೀಕ್ಷೆ ಕೇಳಿದಾಗ ನೀವು ಲಯ ಅಂತಾನೆ ಬರೀರಿ. ಲಯ ಅಂದರೆ ನಾಶ ಅನ್ನುವಂಥ ಅರ್ಥನೇ ಸೂಚಿಸುತ್ತೆ. ಪ್ರಶ್ನೆ 17, ಪ್ರೀತಿ ಇದರ ವಿರುದ್ಧಾರ್ಥ ಜಗಳ, ದ್ವೇಷ, ತಿರಸ್ಕಾರ, ಹೀನಾಯ. ಪ್ರೀತಿ ಇದರ ವಿರುದ್ಧಾರ್ಥವನ್ನು ಸೂಚಿಸುವಂಥದ್ದು ದ್ವೇಷ. ಇವೆಲ್ಲ ಸರಳವಾಗಿರ್ತಕ್ಕಂಥ ಪ್ರಶ್ನೆ. ವಿರುದ್ಧಾರ್ಥಗಳಾದ್ಮೇಲೆ ನುಡಿಗಟ್ಟುಗಳಿರ್ತವೆ. ಅವರು ಒಂದು ಸೂಚನೆಯನ್ನು ಕೊಟ್ಟಿರ್ತಾರೆ. ಒಟ್ಟು ಈ ಪ್ರಶ್ನೆ ಪತ್ರಿಕೆಯಲ್ಲಿ 10 ಕೊಟ್ಟಿದ್ದಾರೆ, 18ರಿಂದ 27. ನುಡಿಗಟ್ಟು ಮೇಲ್ನೋಟಕ್ಕೆ ಒಂದು ಅರ್ಥ ಇರುತ್ತೆ, ಒಳಾರ್ಥನೇ ಬೇರೆ ಇರುತ್ತೆ, ಅವನ್ನ ನುಡಿಗಟ್ಟು ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಬೆಣ್ಣೆ ಹಚ್ಚು ಅನ್ನೋ ಪದದ ಮೇಲ್ನೋಟ ಅಥವಾ ಮೇಲರ್ಥವನ್ನು ತಗೊಂಡ್ರೆ ಬೆಣ್ಣೆಯನ್ನು ಹಚ್ಚುವುದು ಅಂತ ಅರ್ಥ ಬರುತ್ತೆ. ಆದರೆ ಅದು ಒಳಾರ್ಥ ಬೇರೆ ಇರುತ್ತೆ. ಇವುಗಳನ್ನು ನಾವು ನುಡಿಗಟ್ಟು ಅಂತ ಕರಿತೀವಿ. ಇಲ್ಲಿ ರೊಟ್ಟಿಗೆ ಬೆಣ್ಣೆ ಹಚ್ಚು, ಮೈ ಉಜ್ಜುವುದು, ಹೊಗಳುವುದು, ಸೇವೆ ಮಾಡುವುದು ಅಂತ ಇದೆ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಹೊಗಳುವುದು, ಬೆಣ್ಣೆ ಹಚ್ಚು ಅಂದರೆ ಹೊಗಳುವುದು ಅಂತ. ಸಾಮಾನ್ಯವಾಗಿ ನುಡಿಗಟ್ಟುಗಳು ಸಾಮಾನ್ಯ ಕನ್ನಡದಲ್ಲಿ ಕಠಿಣ ಇರಲ್ಲ. 10 ಕೊಟ್ಟರೆ 10ನ್ನು ಅಟೆಂಡ್ ಮಾಡ್ಬೋದು, ಒಂದು ಮಿಸ್ ಆಗ್ಬೋದು ಅಷ್ಟೇ. ಕಾರಣ ಏನು ಅಂತ ಹೇಳಿದ್ರೆ ಅಲ್ಲಿ ಒಂದಕ್ಕಿಂತ ಎರಡು ಉತ್ತರಗಳು ಸರಿ ಇರ್ತವೆ. ನೀವು ಅದನ್ನು ನೋಟ್ ಮಾಡ್ಕೊಳ್ಳಿ. ನುಡಿಗಟ್ಟು ನೀವು ಪುಸ್ತಕಗಳಲ್ಲಿ ಓದ್ಕೊಂಡಿರ್ತೀರಲ್ಲ ನುಡಿಗಟ್ಟು, ಆ ನುಡಿಗಟ್ಟಿಗೆ ಅರ್ಥ ಪುಸ್ತಕದಲ್ಲಿ ಕೊಟ್ಟಿರ್ತಾರಲ್ಲ, ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನೇ ಕೊಟ್ಟಿರಲ್ಲ, ಅದೇ ಅರ್ಥವನ್ನು ಸೂಚಿಸುವಂಥ ಬೇರೆ ಅರ್ಥವನ್ನು ಕೊಟ್ಟಿರ್ತಾರೆ. ಅಂದರೆ ನೀವು ಎಕ್ಸಾಮಲ್ಲಿ ಕ್ವಶನ್ ಪೇಪರ್ ನೋಡಿಕೊಂಡು ಆಪ್ಷನ್ ನೋಡ್ಕೊಂಡು ಉತ್ತರ ಮಾಡಬೇಕು. ಇನ್ನು ಎರಡನೇದು, ಆ 4 ಆಯ್ಕೆಗಳಲ್ಲಿ ಎರಡಲ್ಲ ಅಂತ ಗೊತ್ತಾಗ್ಬಿಡುತ್ತೆ, ಇನ್ನು ಎರಡರಲ್ಲಿ ಸ್ವಲ್ಪ ಕ್ಲೋಸ್ ಆಪ್ಷನ್ಸ್ ಇರ್ತವೆ. ಇದನ್ನು ನೀವು ನೋಡ್ಕೊಂಡು ಕರೆಕ್ಟಾಗಿ ಅಟೆಂಡ್ ಮಾಡಬೇಕು. ಇದರಲ್ಲಿ ಯಾವ್ದು ಉತ್ತರ ಅಂತ ಪರಿಗಣಿಸಬೇಕು ಅಂದರೆ ನೀವು ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಗಮನಿಸಬೇಕು.
KPSC, KEA ಮತ್ತು ಇತರೆ ನೇಮಕಾತಿ ಪ್ರಾಧಿಕಾರಗಳು ನಡೆಸಿರ್ತಕ್ಕಂಥವು. ಅಲ್ಲಿ ಅವರು ಆನ್ಸರ್ನ ಕನ್ಸಿಡರ್ ಮಾಡ್ಬೇಕಾದ್ರೆ ಯಾವುದೋ ಒಂದು ಮಾನದಂಡ ಇಟ್ಕೊಂಡು ಆನ್ಸರ್ ಕನ್ಸಿಡರ್ ಮಾಡಿರ್ತಾರೆ. ಅದೇ ಮಾನದಂಡವನ್ನು ಇಟ್ಕೊಂಡು ನೀವು ಅಲ್ಲಿ ಆನ್ಸರ್ಗಳನ್ನ ಕನ್ಸಿಡರ್ ಮಾಡಬೇಕು. ಯಾಕೆಂದರೆ ಎರಡರಲ್ಲಿ ಒಂದು ಇರುತ್ತೆ, ಎರಡು ಕ್ಲೋಸ್ ಇರ್ತವೆ. ಅಂಥ ಪ್ರಶ್ನೆಗಳು ಯಾವ್ದಾದ್ರು ಇದಾವಂತ ನೋಡೋಣ. 18ನೇ ಪ್ರಶ್ನೆ, ಕೈ ಕೊಡು, ಹಸ್ತಲಾಘವ ಮಾಡು, ಮೋಸ ಮಾಡು, ಸಹಾಯ ಮಾಡು, ದಾನ ನೀಡುವ ಕೈ. ಲೈವಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಆನ್ಸರ್ ಮಾಡಿ. ಒಂದು ವೇಳೆ ನಿಮಗೇನಾದರೂ ಯೂಟ್ಯೂಬಲ್ಲಿ ಲೈವ್ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಾನು ವೆಬ್ಸೈಟ್ ಲಿಂಕ್ನ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ. ಆ ಲಿಂಕ್ ಮೂಲಕ ನೀವು ತರಗತಿ ಜಾಯಿನ್ ಆಗ್ಬೋದು. ತರಗತಿ ಜಾಯಿನ್ ಆದರೆ ಇಲ್ಲಿ ನೀವು ಡೌಟ್ ಏನಾರು ಇದ್ದರೆ ಹ್ಯಾಂಡ್ ರೈಸ್ ಮಾಡಿ ಕೇಳ್ಬೋದು, ಇದರ ಡೌಟ್ ಇದ್ದರೆ ಕಳಿಸ್ಕೊಡ್ಬೋದು, ನೀವು ನನ್ನ ಜೊತೆ ನೇರವಾಗಿ ಮಾತಾಡ್ಬೋದು. ಇದಕ್ಕೆಲ್ಲ ಆಯ್ಕೆ ಇದೆ. ಆಮೇಲೆ ಪೋಲ್ಗಳು ಕೊಟ್ಟಂಥ ಸಂದರ್ಭದಲ್ಲಿ ನೀವು ಆ ಪೋಲ್ಗಳಿಗೆ ಅಟೆಂಡ್ ಮಾಡ್ಬೋದು ಕ್ವಿಜ್ ಟೈಪಲ್ಲಿ. ಇದೆಲ್ಲ ಆಪ್ಷನ್ಗಳಿರುತ್ತೆ. ಮತ್ತು ಸದ್ಯದಲ್ಲೇ ಸಮರ್ಥ ಅಕಾಡೆಮಿ ಆಪ್ ಗ್ರಾಫಿಕ್ ಕಡೆಯಿಂದ ಲಾಂಚ್ ಆಗುತ್ತೆ. ಅದ್ರ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ, ಅಲ್ಲಿಗೆ ನೀವು ಜಾಯಿನ್ ಆಗಿ. ಮತ್ತು ಯಾರಾದರೂ ಸಾಮಾನ್ಯ ಕನ್ನಡಕ್ಕೆ VA ಮತ್ತು PDOಗೆ ಸಿದ್ಧತೆ ನಡೆಸ್ತಾ ಇದ್ದರೆ ಜುಲೈ 1ನೇ ತಾರೀಕಿಂದ ಸೆಪ್ಟೆಂಬರ್ 31ನೇ ತಾರೀಕುವರೆಗೆ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾ ಇದೆ. ನೀವು ಅದಕ್ಕೆ ಜಾಯಿನ್ ಆಗ್ಬೋದು. ಕೈ ಕೊಡು ಅಂದರೆ ಮೋಸ ಮಾಡು, ಹಸ್ತಲಾಘವ ಮಾಡು, ಸಹಾಯ ಮಾಡು, ದಾನ ನೀಡುವ ಕೈ. ಇದು ಸರಳವಾದಂಥ ಪ್ರಶ್ನೆ, ಇಲ್ಲೇನು ಗೊಂದಲ ಆಗಲ್ಲ. 19ನೇ ಪ್ರಶ್ನೆ, ಮುಖಕ್ಕೆ ಮಂಗಳಾರತಿ ಇತ್ತು, ಗೌರವವನ್ನು ನೀಡು, ಆರತಿ ಮಾಡಿ ಸಂತೋಷಿಸು, ಅವಮಾನ ಮಾಡು, ದಕ್ಷಿಣೆ ಕಾಸಿಗೆ ಆಸೆ ಪಡು. ಇಲ್ಲೂ ಅಷ್ಟೇ, ಈ 19ನೇ ಪ್ರಶ್ನೆನೂ ಏನು ಕಠಿಣ ಇಲ್ಲ. ಮಂಗಳಾರತಿ ಇತ್ತು, ಮಂಗಳಾರತಿ ಮಾಡು, ಅಥವಾ ಮುಖಕ್ಕೆ ಮಂಗಳಾರತಿ ಇತ್ತು, ಅಥವಾ ಮುಖಕ್ಕೆ ಮಂಗಳಾರತಿ ಮಾಡು, ಈ ರೀತಿ ಶಬ್ದಗಳನ್ನ ಪ್ರಾದೇಶಿಕ ಉಪಭಾಷೆಗೆ ಅನುಗುಣವಾಗಿ ಬಳಸ್ತಾ ಇರ್ತಾರೆ. ಅವಮಾನ ಮಾಡು. ಪ್ರಶ್ನೆ 20, ಆಕಾಶಕ್ಕೆ ಏಣಿ ಹಾಕು, ದೊಡ್ಡ ಏಣಿ ಹಾಕು, ಕೈಗೂಡದ್ದಕ್ಕೆ ಪ್ರಯತ್ನಿಸು, ಕಾಮನ ಬಿಲ್ಲು, ಮೋಡಗಳ ರಾಶಿ. ಆಕಾಶಕ್ಕೆ ಏಣಿ ಹಾಕಬೇಡ, ಆಕಾಶಕ್ಕೆ ಏಣಿ ಹಾಕ್ತಾ ಇದೀಯಾ, ಆಕಾಶಕ್ಕೆ ಏಣಿ ಹಾಕಿದ್ರೆ ವ್ಯರ್ಥ ಪ್ರಯತ್ನ, ಈ ರೀತಿ ಲೋಕರೂಢಿನಲ್ಲಿ ಬಳಸ್ತಾ ಇರ್ತಾರೆ. ನುಡಿಗಟ್ಟುಗಳು ನಿಮಗೇನು ಕಷ್ಟ ಆಗಲ್ಲ.
ನಿಮಗೆ ಕನ್ನಡ ರತ್ನಕೋಶ ಅಂತ ಇದೆ, ಅದರಲ್ಲಿ ಕೊನೆಯಲ್ಲಿ ನುಡಿಗಟ್ಟುಗಳನ್ನ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಅನಂತರದಲ್ಲಿ ಪಠ್ಯಪುಸ್ತಕದಲ್ಲಿ ನುಡಿಗಟ್ಟಿರ್ತವೆ, ಅವನ್ನು ಓದ್ಕೊಳ್ಳಿ. ಅನಂತರದಲ್ಲಿ ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ನುಡಿಗಟ್ಟಿರ್ತವೆ, ಅವನ್ನ ಓದ್ಕೊಳ್ಳಿ. ಮತ್ತು ನಿಘಂಟು ಓದ್ಬೇಕಾದ್ರೆ ಪದಗಳ ಅರ್ಥವನ್ನು ಓದಬೇಕಾದ್ರೆ ಅಲ್ಲಿ ನಿಮಗೆ ಕೆಲವೊಂದು ನುಡಿಗಟ್ಟುಗಳಿರ್ತವೆ, ಅವನು ನೀವು ಒಂದು ಕಡೆ ನೋಟ್ ಮಾಡಿಕೊಂಡ್ರೆ ಈಸಿಯಾಗಿ ಎಲ್ಲವನ್ನು ಅಟೆಂಡ್ ಮಾಡ್ಬೋದು. ಆಕಾಶಕ್ಕೆ ಏಣಿ ಹಾಕು, ಕೈಗೂಡದ್ದಕ್ಕೆ ಪ್ರಯತ್ನಿಸು. ನೀವು ಓದುವಂಥ ಪುಸ್ತಕದಲ್ಲಿ ಆಕಾಶಕ್ಕೆ ಏಣಿ ಹಾಕು, ಕೈಗೂಡದ್ದಕ್ಕೆ ಪ್ರಯತ್ನಿಸು ಹಿಂಗೆ ಇರಲ್ಲ, ವ್ಯರ್ಥ ಪ್ರಯತ್ನ ಅಂತ ಇರುತ್ತೆ. ವ್ಯರ್ಥ ಪ್ರಯತ್ನ ಅಂದರೆ ಕೈಗೂಡದ್ದಕ್ಕೆ ಪ್ರಯತ್ನಿಸು ಅಂದರೆ ಎರಡು ಒಂದೇ ಅರ್ಥವನ್ನು ಸೂಚಿಸ್ತವೆ. ಅದಕ್ಕೆ ನಾನು ಹೇಳಿದ್ದು ನುಡಿಗಟ್ಟುಗಳನ್ನ ಓದ್ಬೇಕಾದ್ರೆ ಅದರ ಅರ್ಥ ಗ್ರಹಿಸ್ಕೊಳ್ಳಿ. ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ್ದು ಆಪ್ಷನ್ ಕೊಟ್ಟಿರ್ತಾರೆ ಅಂತ ನೋಡಿಕೊಂಡು ನೀವು ಆನ್ಸರ್ ಮಾಡಿ. 21 ರಾಮಬಾಣ. ಇದಕ್ಕೆ ಪರಿಣಾಮಕಾರಿಯಾದದ್ದು ಅಂತ ಸೆಕೆಂಡ್ PU text ಬುಕ್ಕಲ್ಲೆಲ್ಲ ಇದೆ. ರಾಮ ಬಿಟ್ಟಿದ್ದ ಬಾಣ, ಔಷಧಿಯೊಂದರ ಹೆಸರು, ಹನುಮಂತ, ಸರಿಯಾದ ಉಪಾಯ. ಈಗ ನೋಡಿ, ನೀವು ಓದುವಂಥದ್ದು ರಾಮಬಾಣ ಅಂದರೆ ಪರಿಣಾಮಕಾರಿಯಾದದ್ದು, ಸೂಕ್ತವಾದದ್ದು, ಅತ್ಯಂತ ಪರಿಣಾಮಕಾರಿಯಾದದ್ದು ಅಂತ ಇರುತ್ತೆ. ಆದರೆ ಇಲ್ಲಿ ಆಪ್ಷನ್ ಇಲ್ಲ ನೋಡಿ. ಹಾಗಾಗಿ ನೀವು ಇರುವಂಥ ಆಯ್ಕೆಗಳಲ್ಲಿ ರಾಮಬಾಣ ಅಂದರೆ ಸರಿಯಾದ ಉಪಾಯ ಅನ್ನೋದನ್ನು ಆಯ್ಕೆ ಮಾಡ್ಕೊಳ್ತೀರ. 22 ಎರಡು ನಾಲಿಗೆ ಅಂದರೆ ಒಂದು ಸಸ್ಯ, ಹಾವಿನ ನಾಲಿಗೆ, ಸುಳ್ಳಾಡುವುದು, ಹೊಟ್ಟೆ ಬಾಕತನ. ಕೆಲವೊಂದು ಸರಿ ಬಳಸ್ತಾರೆ, ಎರಡು ನಾಲಿಗೆ ಒಂದಿರುವವರು, ಎರಡು ನಾಲಿಗೆ ಒಂದಿರುವವನು, ಎರಡು ನಾಲಿಗೆ ಒಂದಿರುವವಳು ಅಂತ. ನಾಲಿಗೆ ಅಂದರೆ ಇಲ್ಲಿ ಮಾತಾಡೋದು ಅಂತ ಅರ್ಥ ನೀವು ಗ್ರಹಿಸಬೇಕು. ಎರಡು ನಾಲಿಗೆ ಅಂದರೆ ಸುಳ್ಳನ್ನು ಹೇಳುವಂಥದ್ದು, ಇದಕ್ಕೆ ಎರಡು ನಾಲಿಗೆ ಅಂತ ಕರೀತಾರೆ. 23ನೇ ಪ್ರಶ್ನೆ, ಮೂಗು ತೋರಿಸು. ಮೂಗಿಗೆ ಮೂಗುತಿ ತೋರಿಸುವುದು, ನಗಡೆಯಾಗುವುದು, ಮೂಗನ್ನು ಕೆರೆಯುವುದು, ಅನಗತ್ಯವಾಗಿ ಮಧ್ಯೆ ಪ್ರವೇಶಿಸುವುದು. ಮೂಗು ತೋರಿಸ್ಬೇಡ, ಮೂಗು ತೋರಿಸ್ತಾರೆ, ಮೂಗು ತೋರಿಸ್ತಾಳೆ. ಈ ಥರ ನಾವು ನುಡಿಗಟ್ಟುಗಳು ಏನು ಪರೀಕ್ಷೆಯಲ್ಲಿ ಕೊಡ್ತಾರಲ್ಲ, ಆ ಪರೀಕ್ಷೆಯಲ್ಲಿ ಕೊಡುವಂಥ ನುಡಿಗಟ್ಟುಗಳಲ್ಲಿ 95% ನುಡಿಗಟ್ಟುಗಳು ನಾವು ದಿನನಿತ್ಯದ ಬಳಕೆನಲ್ಲಿ ಬಳಸ್ತಾ ಇರ್ತೀವಿ. ಯಾವುದೋ ಒಂದು ನಖಶಿಖಾಂತ ಅಂತ ಒಂದ್ಸರಿ ಕೊಟ್ಟಿದ್ದಾರೆ, ಅದನ್ನು ನಾವು ದಿನನಿತ್ಯ ಬಳಸಲ್ಲ. ಮೂಗು ತೋರಿಸು ಅಂದರೆ ಅನಗತ್ಯವಾಗಿ ಮಧ್ಯಪ್ರವೇಶಿಸುವುದು.
27ನೇದು ಕಾಲು ಕೀಳು, ಕಾಲಿನ ಶಸ್ತ್ರಚಿಕಿತ್ಸೆ, ಚಪ್ಪಲಿ, ಕಾಲು ಮುಟ್ಟಿ ನಮಸ್ಕರಿಸು, ಓಡಿ ಹೋಗು. ನೀನು ಇಲ್ಲಿಂದ ಕಾಲು ಕೀಳು ಅಂತ ಹೇಳ್ತಾರೆ. ನೀನು ಇಲ್ಲಿಂದ ಕಾಲು ಕೀಳು, ಓಡಿ ಹೋಗು ಅನ್ನುವಂಥ ಅರ್ಥವನ್ನು ಕಾಲು ಕೀಳು ಅನ್ನುವಂಥ ನುಡಿಗಟ್ಟು ಸೂಚಿಸುತ್ತೆ. ಇನ್ನು 24ನೇ ಪ್ರಶ್ನೆ, ಬಾಲ ಬಿಚ್ಚು ಅಂತ. ಕಟ್ಟಿದ್ದ ಕರುವನ್ನು ಬಿಚ್ಚುವುದು, ತೊಂದರೆ ಉಂಟು ಮಾಡುವುದು, ಜಡೆಯನ್ನು ಬಿಚ್ಚುವುದು, ಬಾಲವನ್ನು ಕತ್ತರಿಸುವುದು. ಬಾಲ ಬಿಚ್ಚು, ಅವನು ಬಾಲ ಬಿತ್ತಾನೆ, ಅವಳು ಈ ಥರ ಬಳಸ್ತಾ ಇರ್ತೀವಿ ನೋಡಿ. ಬಾಲ ಬಿಚ್ಚು ಅಂದರೆ ತೊಂದರೆ ಉಂಟು ಮಾಡುವುದು. 25ನೇ ಪ್ರಶ್ನೆ, ಟೋಪಿ ಹಾಕು ಅಂತ. ಮೇಲ್ನೋಟದ ಅರ್ಥ ಟೋಪಿ ಹಾಕೋದು ಅಂತ, ಆದರೆ ನುಡಿಗಟ್ಟು ಅಂದಾಗ ಅದು ಬೇರೆ ಅರ್ಥವನ್ನ ಸೂಚಿಸ್ತಾ ಇರುತ್ತೆ. ಕುಲಾವಿಯನ್ನು ಕಟ್ಟುವುದು, ಕಳ್ಳತನ ಮಾಡುವುದು, ರಕ್ಷಣೆ ಒದಗಿಸುವುದು, ಮೋಸ ಮಾಡುವುದು. 25 ಟೋಪಿ ಹಾಕು ಅನ್ನುವಂಥ ನುಡಿಗಟ್ಟಿನ ಅರ್ಥ. ಟೋಪಿ ಹಾಕು, ಮೋಸವನ್ನ ಮಾಡುವುದು. ಟೋಪಿ ಹಾಕು ಅಂದರೆ ಮೋಸ ಮಾಡೋದು ಅಂತ ಅರ್ಥ. ಇನ್ನೊಂದು 26ನೇದು, ಮೊಸಳೆ ಕಣ್ಣೀರು. ಮೊಸಳೆ ಕಣ್ಣೀರು ಸುರಿಸಿದ್ರು, ಸುರಿಸ್ಬೇಡ, ಈ ಥರದ್ದು ಇದು ದಿನನಿತ್ಯ ಬಳಕೆಯಲ್ಲಿರುವಂಥದ್ದು. ಆಪ್ಷನ್ 1 ಹೆಚ್ಚು ಪ್ರಮಾಣದ ಕಣ್ಣೀರು, ಆಪ್ಷನ್ 2 ಕಡಿಮೆ ಪ್ರಮಾಣದ ಕಣ್ಣೀರು, ಆಪ್ಷನ್ 3 ಈರುಳ್ಳಿ ಹೆಚ್ಚುವಾಗ ಸುರಿಯುವ ಕಣ್ಣೀರು, ಆಪ್ಷನ್ 4 ಕಪಟ ದುಃಖ. ಅಂದರೆ ದುಃಖ ಇರಲ್ಲ, ದುಃಖದ ರೀತಿ ತೋರಿಸ್ಕೊಳೋದು, ನೋವು ಇರಲ್ಲ, ನೋವಿದೆ ಅಂತ ತೋರಿಸ್ಕೊಳೋದು, ಇದಕ್ಕೆ ಮೊಸಳೆ ಕಣ್ಣೀರು ಅಂತೀವಿ. ಕಪಟ ದುಃಖ, ದುಃಖ ಇರಲ್ಲ ಆದರೂ ದುಃಖ ಇದೆ ರೀತಿ ಅನ್ನೋ ರೀತಿ ತೋರಿಸ್ಕೊಳ್ಳುವಂಥದ್ದು.
13ರಿಂದ 26 ಪ್ರಶ್ನೆವರೆಗೆ ಇವತ್ತು ತಗೊಂಡೆ. ನೆಕ್ಸ್ಟು ನಿಮಗೆ ಗುಂಪಿಗೆ ಸೇರೋದನ್ನು ಗುರುತಿಸಿ ಅಂತ ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳನ್ನ ನಾನು ತಗೊಳ್ತೀನಿ. ಇವತ್ತಿನ ತರಗತಿಗೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ನೀವು ಯೂಟ್ಯೂಬಲ್ಲಿ ಬರ್ತಾ ಇದ್ದೀರಾ, ಒಂದು ವೇಳೆ ಯೂಟ್ಯೂಬಲ್ಲಿ ಬನ್ನಿ. ಯೂಟ್ಯೂಬಲ್ಲಿ ಬರೋಕ್ಕಾಗಲಿಲ್ಲ ಅಂದರೆ ಅಥವಾ ಅದಕ್ಕಿಂತ ಹೆಚ್ಚು ವಿಡಿಯೋ ಕ್ವಾಲಿಟಿ, ಆಡಿಯೋ ಕ್ವಾಲಿಟಿ ಬೇಕು ಅಂದರೆ, ನನ್ನ ಜೊತೆ ನೇರವಾಗಿ ಹ್ಯಾಂಡ್ ರೈಸ್ ಮಾಡಿ ಮಾತಾಡಬೇಕು ಅಂದರೆ, ಕ್ಲಾಸಲ್ಲಿ, ಲೈವ್ ಕ್ಲಾಸಲ್ಲಿ ಯಾವ್ದಾದ್ರು ಡೌಟ್ ಕೇಳಬೇಕು ಅಂದರೆ, ಅಥವಾ ನಿಮಗೆ ಯಾವ್ದಾದ್ರು ಡೌಟ್ ಇದೆ ಒಂದು ಫೋಟೋ ತೆಗೆದು ಕಳಿಸ್ಕೊಡ್ಬೇಕು ಅಂದರೆ, ಅಥವಾ ನೀವು ನೇರವಾಗಿ ಚಾಟ್ ಮಾಡಬೇಕು ಅಂದರೆ, ಅಥವಾ ನಿಮಗೆ ಪೋಲ್ಗಳನ್ನ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ರೆ, ನೀವು ಸಮರ್ಥ ಅಕಾಡೆಮಿ ವೆಬ್ಸೈಟ್ ಇದೆ. ಆ ಸಮರ್ಥ ಅಕಾಡೆಮಿ ವೆಬ್ಸೈಟಿಗೆ ನೀವು ಜಾಯಿನ್ ಆದರೆ ಅಲ್ಲಿ ನಿಮಗೆ ಇವೆಲ್ಲ ಸೌಲಭ್ಯಗಳು ಸಿಗ್ತವೆ. ಅನಂತರ ಸದ್ಯದಲ್ಲೇ ಸಮರ್ಥ ಅಕಾಡೆಮಿ ಆಪ್ ಪ್ಲೇಸ್ಟೋರಲ್ಲಿ ಲಭ್ಯ ಆಗುತ್ತೆ. ನೀವು ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಜುಲೈ 1, 2024ರಿಂದ ಸಾಮಾನ್ಯ ಕನ್ನಡಕ್ಕೆ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾಯಿದೆ. 3 ತಿಂಗಳಿರುತ್ತೆ. VA, PDO ಮತ್ತು ಇತರೆ ಎಲ್ಲ ಸಾಮಾನ್ಯ ಕನ್ನಡವನ್ನು ಒಳಗೊಂಡಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ಸದ್ಯದಲ್ಲೇ ಕೊಡ್ತೀನಿ. ನೀವು ಸಮರ್ಥ ಅಕಾಡೆಮಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ಸಮರ್ಥ ಅಕಾಡೆಮಿಯವರು ನಿಮಗೆ ತರಗತಿ ಹೇಗೆ ನಡೆಯುತ್ತೆ, ತರಗತಿ ಎಷ್ಟು ಗಂಟೆ ಇರುತ್ತೆ, ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಎಲ್ಲ ಮಾಹಿತಿಗಳನ್ನ ನಿಮಗೆ ಕೊಡ್ತಾರೆ. ಇವತ್ತಿನ ತರಗತಿಗೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು. Thank you.